ಈ ವರ್ಷ ಸ್ನಾತಕೋತ್ತರ ಮನೋವಿಜ್ಞಾನ ವಿಭಾಗದ ಬೆಳ್ಳಿ ಹಬ್ಬದ ಸುಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ಆ ಇಂತಹ ಒಂದು ಸುಂದರ ಕ್ಷಣದ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಗಳ ಬಗ್ಗೆ ಆ ವಿಷಯವನ್ನ ಮಾಧ್ಯಮ ಮಿತ್ರರಿಗೆ ಮುಟ್ಟಿಸ್ಲಿಕ್ಕೋಸ್ಕರ ನಾವು ಈ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆ ನಮ್ಮ ಪತ್ರಿಕಾ ಮಾಧ್ಯಮದವರೆಲ್ಲರೂ ಬಂದು ಇಲ್ಲಿ ಇವತ್ತು ನಮ್ಮ ಜೊತೆಗೆ ಸೇರಿದ್ದೀರಾ. ನಿಮ್ಮೆಲ್ಲರಿಗೂ ಕಾಲೇಜಿನ ಹಾಗೂ ವಿಭಾಗದ ಪರವಾಗಿ ಎಲ್ಲರನ್ನ ಹೃತ್ಪೂರ್ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೇನೆ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನೆರವೇರಿಸಿಕೊಳ್ಳಲಿರುವಂತಹ ನಮ್ಮ ಪ್ರಾಂಶುಪಾಲರಾದ B A Kumar Hegde sir ಇದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಸ್ನಾತಕೋತ್ತರ ವಿಭಾಗದ ಡೀನ್ ಆದಂತಹ ಪ್ರೊಫೆಸರ್ ವಿಶ್ವನಾಥ ಪಿ ಅವರು ನಮ್ಮ ಜೊತೆಗೆ ಇಲ್ಲಿದ್ದಾರೆ. ಅವರನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಪತ್ರಿಕಾ ಗೋಷ್ಠಿಯನ್ನ ನಡೆಸಲಿಕ್ಕೆ ಸಹಕಾರ ಮಾಡಿದಂತಹ ಪತ್ರಿಕೋದ್ಯಮ ವಿಭಾಗದ ಪ್ರೊಫೆಸರ್ ಭಾಸ್ಕರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ನಾನು ಇಲ್ಲಿ ಸ್ವಾಗತಿಸ್ತಾ ಹಾಗೂ ನನ್ನ ವಿಭಾಗದ ಎಲ್ಲರನ್ನ ಸ್ವಾಗತಿಸ್ತಾ ಇದನ್ನ ಈ ಪತ್ರಿಕಾಗೋಷ್ಠಿಯನ್ನ ನೆರವೇರಿಸಿಕೊಡಬೇಕಾಗಿ ಪ್ರಾಂಶುಪಾಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಮತ್ತೊಮ್ಮೆ ಎಲ್ರಿಗೂ ಕೂಡ ನಮ್ಮ ಬೆಳ್ತಂಗಡಿ ತಾಲೂಕಿನ ಮಾಧ್ಯಮದ ಸ್ನೇಹಿತರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಕಾಲೇಜು ತಮಗೆಲ್ಲ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ಅರವತ್ತಾರರ ಜೂನ್ ತಿಂಗಳಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅಂದರೆ ಕಾಲೇಜಿಗೆ ಐವತ್ತೆಂಟು ವರ್ಷಗಳು ತುಂಬಿ ಈಗ ಐವತ್ತೊಂಬತ್ತನೇ ವರ್ಷ ನಡೀತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ನಮ್ಮ ಈ ಉನ್ನತ ಶಿಕ್ಷಣ ಕೇಂದ್ರಕ್ಕೆ ಒಂದು ದೊಡ್ಡ ಮೈಲಿಗಲ್ಲು. ಯಾಕೆ ಅಂತ ಹೇಳಿದ್ರೆ, ಆ ದಿನ ನಮ್ಮ sdm ಕಾಲೇಜಿನ ಆಶ್ರಯದಲ್ಲಿ ಸ್ನಾತಕೋತ್ತರ ಕೇಂದ್ರವನ್ನ ಪ್ರಾರಂಭ ಮಾಡಲಾಯಿತು. ಪ್ರಥಮ ಸ್ನಾತಕೋತ್ತರ ಅಧ್ಯಯನ ವಿಭಾಗ ಆಗಿ ಮನೋವಿಜ್ಞಾನ ಅಧ್ಯಯನ ವಿಭಾಗ ಪ್ರಾರಂಭ ಆಯಿತು. ಹಾಗಾಗಿ ಮನೋವಿಜ್ಞಾನ ಅಧ್ಯಯನ ವಿಭಾಗ ಪ್ರಾರಂಭ ಆಗಿ ಇಪ್ಪತ್ತೈದು ವರ್ಷಗಳಾಗ್ತಾ ಇದ್ದಾವೆ. ಸಹಜವಾಗಿ ರಜತ ಸಂಭ್ರಮ, ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿ ನಾವಿದ್ದೇವೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಧರ್ಮಸ್ಥಳ ಕ್ಷೇತ್ರದ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಒಂದು ದಿವ್ಯ ಚಾಲನೆಯೊಂದಿಗೆ ಪ್ರಾರಂಭ ಆಯಿತು. ಅವತ್ತು ಪ್ರೊಫೆಸರ್ ಗೋಪಾಲ್ ಅಂತ ಹೇಳಿ ಅವರು ಮಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಮತ್ತೆ ಈ ಮನೋವಿಜ್ಞಾನ ವಿಭಾಗ ಪ್ರಾರಂಭ ಮಾಡಬೇಕು ಅನ್ನೋದರ ಹಿಂದೆ ಅಂದಿನ ಉಪ್ ನಮ್ಮ ಉಪಾಧ್ಯಕ್ಷರಾಗಿದ್ದಂತಹ ಪ್ರೊಫೆಸರ್ ಎಸ್ ಪ್ರಭಾಕರ್ ಅವರು, ಅದೇ ರೀತಿಯಲ್ಲಿ ಡಾಕ್ಟರ್ ಬಿ ಯಶೋವರ್ಮ ಸರ್ ಅವರದ್ದು ಒಂದು ವಿಶೇಷವಾದಂತಹ ಪ್ರಯತ್ನ ಇತ್ತು. ಆ ಕಾಲದಲ್ಲಿ ಪ್ರೊಫೆಸರ್ ಎಚ್ ಟಿ ಗಣೇಶ್ ರಾವ್ ಅಂತ ಹೇಳಿ ಅವರು ಮನೋವಿಜ್ಞಾನ ವಿಭಾಗದ ನಮ್ಮ ಈ ಕಾಲೇಜಿನಲ್ಲಿ ಮುಖ್ಯಸ್ಥರಾಗಿದ್ದರು. ಅವರು ಅಲ್ಲಿ ಅದರ ಒಂದು ಸಾರಥ್ಯವನ್ನು ಅವರು ವಹಿಸಿಕೊಂಡಿದ್ರು. ಆ ಬಳಿಕ ಅನೇಕ ಜನ ಪ್ರೊಫೆಸರ್ಸ್ ಎಲ್ಲ ಬಂದು ಈ ಒಂದು ವಿಭಾಗವನ್ನ ಬಹಳ ಸತ್ವಯುತವಾಗಿ ಬೆಳೆಸಿದ್ದಾರೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಎರಡು ಸಾವಿರದ ಎಂಟರಲ್ಲಿ ನಮ್ಮ ಮನೋವಿಜ್ಞಾನ ಅಧ್ಯಯನ ವಿಭಾಗ ಒಂದು ಸಂಶೋಧನಾ ವಿಭಾಗ ಆಗಿ ಕೂಡ ಒಂದು ಮೇಲ್ದರ್ಜೆಗೆ ಏರಿತು. ಇದನ್ನು ಮಂಗಳೂರು ವಿಶ್ವವಿದ್ಯಾನಿಲಯದ ಒಂದು ರಿಸರ್ಚ್ ಸೆಂಟರ್ ಅಂತ ಹೇಳಿ ಕೂಡ ಅದೊಂದು ಗುರುತಿಸಲ್ಪಡ್ತು. ಅದೊಂದು ಬಹಳ ದೊಡ್ಡ ಒಂದು ಸಾಧನೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಅನೇಕ ಜನ ಪ್ರಾಧ್ಯಾಪಕರು ನಮ್ಮ ಈ ವಿಭಾಗದಲ್ಲಿ ಅವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಬಹಳ ಒಂದು ಗುಣಾತ್ಮಕವಾದಂತಹ ವಿದ್ಯಾರ್ಥಿಗಳನ್ನ ಈ ಒಂದು ಸಮಾಜಕ್ಕೆ ನೀಡಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮೆಲ್ಲರಿಗೂ ಕೂಡ ತುಂಬಾ ಸಂತೋಷದ ವಿಷಯ. ಈ ಇಪ್ಪತ್ತೈದನೇ ವರ್ಷದ ನೆನಪಿಗೋಸ್ಕರ ಮನೋವಿಜ್ಞಾನ ಅಧ್ಯಯನ ವಿಭಾಗ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಇಪ್ಪತ್ತೈದು ಮೌಲ್ವಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ಅದೊಂದು ಬಹಳ ದೊಡ್ಡ ವಿಶೇಷ. ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗಿರ್ತಕ್ಕಂತಹ ಕಾರ್ಯಕ್ರಮಗಳು, ಶಾಲಾ ಕಾಲೇಜುಗಳಲ್ಲಿ ಮನೋವಿಜ್ಞಾನ ವಿಷಯದ ಬಗ್ಗೆ ಒಂದು ಅರಿವು ಮೂಡಿಸ್ತಕ್ಕಂಥದ್ದು, ಬಹಳ ಮುಖ್ಯವಾಗಿ ಮಾನಸಿಕ ಆರೋಗ್ಯ. ಯಾಕಂದ್ರೆ ನಾವೆಲ್ಲರೂ ಕೂಡ ದೈಹಿಕ ಆರೋಗ್ಯದ ಬಗ್ಗೆ ಹೆಚ್ಚು ನಿಗಾ ವಹಿಸ್ತೇವೆ. ಮಾನಸಿಕ ಆರೋಗ್ಯದ ಬಗ್ಗೆ ಜನಸಾಮಾನ್ಯರಲ್ಲಿ ಒಂದು ಅರಿವು ಮೂಡಿಸ್ತಕ್ಕಂತಹ ಬಹಳ ದೊಡ್ಡ ಒಂದು ಕೆಲಸವನ್ನ ನಮ್ಮ ಅಧ್ಯಯನ ವಿಭಾಗ ಮಾಡಿಕೊಂಡು ಬಂದಿದೆ. ಇತ್ತೀಚೆಗಷ್ಟೇ ಒಂದು ದೊಡ್ಡ ಮಟ್ಟದ ವಾಕಥಾನ್ ಅನ್ನುವಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನು ಕೂಡ, ಅದು ಅರಿವು ಮೂಡಿಸ್ಲಿಕ್ಕೆ, ಜಾಗೃತಿ ಮೂಡಿಸ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಲ್ಲಿ ನಮ್ಮ ಕಾಲೇಜಿನಲ್ಲಿ, ಸಂಘ ಸಂಸ್ಥೆಗಳಲ್ಲಿ ನಮ್ಮ ಅಧ್ಯಾಪಕರು ಹೋಗಿ ಅಲ್ಲಿ ಅನೇಕರಿಗೆ ಉಚಿತವಾಗಿ ಆಪ್ತ ಸಲಹೆಯನ್ನ, ಅಂದ್ರೆ ಕೌನ್ಸೆಲಿಂಗ್ ಅನ್ನು ಮಾಡುವುದರ ಮೂಲಕ ಅವರು ಜೀವನದಲ್ಲಿ ಬರ್ತಕ್ಕಂಥ ಅನೇಕ ಸವಾಲುಗಳನ್ನ ಹೇಗೆ ಮನೋದಾರ್ಢ್ಯತೆಯ ಜೊತೆಯಲ್ಲಿ ಫೇಸ್ ಮಾಡಬೇಕು ಅನ್ನೋದಕ್ಕೆ ಪೂರಕವಾದಂತಹ ಕಾರ್ಯಕ್ರಮಗಳನ್ನ ಒಂದು ಸಮುದಾಯದ ನೆಲೆಯಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಒಳ್ಳೆಯ ಶಿಕ್ಷಣವನ್ನ ನೀಡ್ತಕ್ಕಂಥದ್ದು, ಜೊತೆಯಲ್ಲಿ ಗುಣಮಟ್ಟದ ಸಂಶೋಧನೆಯನ್ನು ಮಾಡ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಒಂದು ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು. ಈ ಬೇರೆ ಬೇರೆ ನೆಲೆಗಳಲ್ಲಿ ಮನೋವಿಜ್ಞಾನ ಅಧ್ಯಯನ ವಿಭಾಗ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬಹಳ ಒಳ್ಳೆಯ ಸಾಧನೆಯನ್ನು ಮಾಡಿಕೊಂಡು ಬಂದಿದೆ. ಇದನ್ನೆಲ್ಲ ಒಂದು ಸಂಭ್ರಮಿಸ್ತಕ್ಕಂತಹ ಒಂದು ಕ್ಷಣ ಅದು ಈ ವರ್ಷ. ಈ ವರ್ಷ ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಪ್ರಧಾನವಾಗಿ ನಾಡಿದ್ದು ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಎರಡು ದಿನಗಳ ಒಂದು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನ, ಇಂಟರ್ನ್ಯಾಷನಲ್ ಸೆಮಿನಾರ್ ಅನ್ನು ಕೂಡ ನಾವು ನಮ್ಮ ಕಾಲೇಜಿನ ಇಂದ್ರಪ್ರಸ್ಥ ಆಡಿಟೋರಿಯಂನಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಒಂದು ವಿಷಯ ಇದರಲ್ಲಿ "Breaking Barriers: Advancing Psychological Wellbeing Across Borders" ಅನ್ನುವಂತಹ ಒಂದು ವಿಷಯದ ಬಗ್ಗೆ ಈ ಒಂದು ಎರಡು ದಿನಗಳ ವಿಚಾರ ಸಂಕಿರಣ ನಡೆಯಲಿಕ್ಕಿದೆ. ವಿಚಾರ ಸಂಕಿರಣದಲ್ಲಿ ಪ್ರಧಾನ ಸಂಪನ್ಮೂಲ ವ್ಯಕ್ತಿಯಾಗಿ ಅಮೆರಿಕದ ವಿಸ್ಕಾನ್ಸಿನ್ ಮೆಡಿಸನ್ ಯೂನಿವರ್ಸಿಟಿಯ ಬಹಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂತಹ ಒಬ್ಬ ಮನೋಶಾಸ್ತ್ರಜ್ಞೆ, ಆ ಕ್ಷೇತ್ರದಲ್ಲಿ ಸಾಕಷ್ಟು ಸಂಶೋಧನೆ ಮಾಡಿರ್ತಕ್ಕಂಥ ಡಾಕ್ಟರ್ ಕ್ಯಾರೋಲ್ ಡಿ ರಿಫ್ ಅಂತ ಹೇಳಿ ಬಹಳ ದೊಡ್ಡ ಒಬ್ಬ ವ್ಯಕ್ತಿತ್ವದವರು. ಅವರು ಅಮೆರಿಕದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರ ಜೊತೆಯಲ್ಲಿ J N U, Jawaharlal Nehru university ನವದೆಹಲಿಯ ಡಾಕ್ಟರ್ ರಮೇಶ್ ಸಾಲಿಯಾನ್ ಅಂತ ಹೇಳಿ ಅವರು ಬಂದು ಅವರು ಮಾತನಾಡಲಿಕ್ಕಿದ್ದಾರೆ. ಜೊತೆಯಲ್ಲಿ ಕಲ್ಕತ್ತಾದ ಒಬ್ಬ ಫೇಮಸ್ ಸೈಕಾಲಜಿಸ್ಟ್ ಸುಮಿತ್ ಅಂತ ಹೇಳಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವರಲ್ಲದೆ ಅನೇಕ ಜನ ಸಂಪನ್ಮೂಲ ವ್ಯಕ್ತಿಗಳು ಎರಡು ದಿನದ ಕಾರ್ಯಾಗಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈವರೆಗೆ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಆಗಿ ಹೋಗಿರ್ತಕ್ಕಂತಹ ಎಲ್ಲ ಗುರುಗಳು, ಅಂದ್ರೆ ಪ್ರೊಫೆಸರ್ಸ್ ಕೂಡ ಆ ಸಂದರ್ಭದಲ್ಲಿ ಬರ್ಲಿಕ್ಕಿದ್ದಾರೆ. ಹಿರಿಯ ವಿದ್ಯಾರ್ಥಿಗಳು ಬರ್ಲಿಕ್ಕಿದ್ದಾರೆ. ಹಿರಿಯ ವಿದ್ಯಾರ್ಥಿಗಳ ಒಂದು ಸಮ್ಮೇಳನದ ಕಾರ್ಯಕ್ರಮ ಇದೆ. ಈವರೆಗೆ ಸರ್ವಿಸ್ ಮಾಡಿರ್ತಕ್ಕಂತಹ ಪ್ರಾಧ್ಯಾಪಕರದ್ದು ಗುರುವಂದನಾ ಕಾರ್ಯಕ್ರಮ ಅಂತ ಹೇಳಿ ಅದು ಜರುಗಲಿಕ್ಕಿದೆ. ನಾವು ಈಗಾಗಲೇ ಯೋಜಿಸಿರುವ ಹಾಗೆ ಈ ಎರಡು ದಿನಗಳ ಒಂದು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನ ಮತ್ತೆ ಈ ಪಿ ಜಿ ಸೆಂಟರ್ನ ಬೆಳ್ಳಿ ಹಬ್ಬದ ಈ ಕಾರ್ಯಕ್ರಮ ಏನಿದೆ, ಇದನ್ನ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರು, ರಾಜ್ಯಸಭಾ ಸದಸ್ಯರು ಆಗಿರ್ತಕ್ಕಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಅವತ್ತು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅವರ ಸುಪುತ್ರಿ ಡಾಕ್ಟರ್ ಶ್ರದ್ಧಾ, ಪ್ರೊಫೆಸರ್ ಇವರು ನಮ್ಮ ಶ್ರದ್ಧಾ ಅಮಿತ್ ಅವರು ಕೂಡ ಬೆಂಗಳೂರಿನ ಕ್ಷೇಮವನದಲ್ಲಿ ಇರ್ತಕ್ಕಂಥ ಅದರ ಆಡಳಿತ ನಿರ್ದೇಶಕಿಯಾಗಿರ್ತಕ್ಕಂತಹ ಶ್ರದ್ಧಾ ಅಮಿತ್ ಅವರು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ನಮ್ಮ ವಿದ್ಯಾಸಂಸ್ಥೆಗಳ ಕಾರ್ಯದರ್ಶಿಗಳು ಡಾಕ್ಟರ್ ಸತೀಶ್ ಚಂದ್ರ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಅನೇಕ ಜನ ಹಿರಿಯ ಪ್ರಾಧ್ಯಾಪಕರು ಇವರೆಲ್ಲ ಆ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಒಂದರ್ಥದಲ್ಲಿ ಇಪ್ಪತ್ತೈದನೇ ವರ್ಷದ ಈ ಎಲ್ಲ ಸಾಧನೆಗಳನ್ನ ಮೆಲುಕು ಹಾಕುವಂಥದ್ದು, ಗುರುವಂದನೆ ಮಾಡ್ತಕ್ಕಂಥದ್ದು, ಹಿರಿಯ ವಿದ್ಯಾರ್ಥಿಗಳ ಸಮ್ಮಿಲನ ಸಮಾಗಮ, ಜೊತೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಮನೋವೈಜ್ಞಾನಿಕ ಆ, ಸಂಶೋಧನೆ ಯಾವ ನೆಲೆಗಳಲ್ಲಿ ಆಗ್ತಾ ಇದೆ, ಅದನ್ನ ವಿಶ್ವಾತ್ಮಕವಾಗಿ ಹೇಗೆ ನಾವು ಅರ್ಥೈಸಿಕೊಳ್ಬೇಕು ಅನ್ನೋದಕ್ಕೆ ಪೂರಕವಾಗಿರ್ತಕ್ಕಂತಹ ಸಂಕಿರಣದ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ನಾಡಿದ್ದು ಇಲ್ಲಿ ಜರುಗಲಿಕ್ಕಿದೆ. ಹಾಗಾಗಿ ನಮ್ಮ ಕಾಲೇಜಿನ ಏನು ಎಲ್ಲ ವಿಭಾಗಗಳು ಕೂಡ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ವಿಶೇಷವಾಗಿ ಮನೋವಿಜ್ಞಾನ ವಿಭಾಗ ನಮ್ಮ ಯು ಜಿ ಮತ್ತು ಪಿ ಜಿ ಎರಡರಲ್ಲಿಯೂ ಕೂಡ ತುಂಬ ಒಂದು ವೈಬ್ರೆಂಟ್ ಆಗಿ ಇದ್ಕೊಂಡು ಅನೇಕ ರಚನಾತ್ಮಕ ಸೃಜನಾತ್ಮಕ ಕಾರ್ಯಕ್ರಮಗಳನ್ನು ವರ್ಷ ಪೂರ್ತಿ ಮಾಡ್ತಾ ಇರ್ತಕ್ಕಂತಹ ಒಂದು ವಿಭಾಗ ಇದು. ಇದರ ಒಂದು ಹೆಮ್ಮೆಯ ಈ ಕಾರ್ಯಕ್ರಮ. ಇದರ ಬಗ್ಗೆ ಮಾಧ್ಯಮಗಳಲ್ಲಿ ತಾವೆಲ್ಲರೂ ಕೂಡ ಸಾಕಷ್ಟು ವರದಿ ಮಾಡಿ ಇದಕ್ಕೊಂದು ವೈಡ್ ಪಬ್ಲಿಸಿಟಿಯನ್ನು ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ, ತಾವೆಲ್ಲರೂ ಕೂಡ ಆ ಎರಡೂ ದಿನಗಳ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಎಂ ಎಸ್ ಸಿ ಎರಡು ವರ್ಷ, ಎಂ ಎಸ್ ಸಿ ಸೈಕಾಲಜಿ ನಮ್ಮಲ್ಲಿ ಇದರಲ್ಲಿ ಗ್ರಾಜುಯೇಷನ್ ಅಲ್ಲಿ ಮೂರು ವರ್ಷದ ಸೈಕಾಲಜಿ ಇದೆ. ಬಿ ಎ ಕಲಿತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಸೈಕಾಲಜಿಯನ್ನ ಅಧ್ಯಯನ ಮಾಡಬಹುದು. ಹಾಗೆ ಬಿ ಎಸ್ ಸಿ ಕಲಿತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಸೈಕಾಲಜಿಯನ್ನ ನಮ್ಮ ಗ್ರಾಜುಯೇಷನ್ ಪದವಿ ಹಂತದಲ್ಲಿ ಕಲಿಬಹುದು. ಪದವಿ ಆದ ಮೇಲೆ ಸ್ನಾತಕೋತ್ತರ ಮಟ್ಟದಲ್ಲಿ ಎರಡು ವರ್ಷದ್ದು. ಮತ್ತೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಒಂದು ಮರ್ತಿದ್ದೆ ನಾನು, ಈವರೆಗೆ ಇರ್ತಕ್ಕಂಥದ್ದು ನಮ್ಮಲ್ಲಿ ಜನರಲ್ ಸೈಕಾಲಜಿ ಅಂತ ಹೇಳಿ. ಮುಂದಿನ ಶೈಕ್ಷಣಿಕ ವರ್ಷದಿಂದ ನಾವು ಕ್ಲಿನಿಕಲ್ ಸೈಕಾಲಜಿ ಅಂತ ಹೇಳಿ ಬಹಳಷ್ಟು ಬೇಡಿಕೆಯಲ್ಲಿ ಇರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ, ಅದು ಪ್ರೋಗ್ರಾಮ್, ಅದನ್ನ ನಮ್ಮ ಈ ಸಂಸ್ಥೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಮತ್ತೆ ಈ M S M S C psychology ಮುಗಿಸಿರ್ತಕ್ಕಂತಹ ವಿದ್ಯಾರ್ಥಿಗಳಲ್ಲಿ ಪ್ಲೇಸ್ಮೆಂಟ್ ಎಲ್ಲ ಎಷ್ಟು ಅಂತ ಕೇಳಿದ್ರೆ ನೂರಕ್ಕೆ ನೂರು ಅಂತ ಹೇಳಿದ್ರೆ ಎಂ ಎಸ್ ಸಿ ಸೈಕಾಲಜಿ ಮುಗಿಸಿ ಹೊರಗೆ ಬರ್ತಕ್ಕಂತಹ ವಿದ್ಯಾರ್ಥಿಗಳಲ್ಲಿ ಮೂವತ್ತು ಜನ ವಿದ್ಯಾರ್ಥಿಗಳಲ್ಲಿ ಮೂವತ್ತು ಜನ ಕೂಡ ಇಮ್ಮಿಡಿಯೇಟ್ ಆಗಿ ಒಂದಲ್ಲ ಒಂದು ರೀತಿಯ ಒಳ್ಳೆ ಉದ್ಯೋಗವನ್ನು ಪಡಿತಾ ಇದ್ದಾರೆ. ಮತ್ತೆ ನಮ್ಮ ಅಡ್ಮಿಷನ್ನ ಟೈಮಲ್ಲಿಯೂ ಕೂಡ ನಾವು ಗಮನಿಸ್ತಾ ಇದ್ದೇವೆ, ಶುರುವಿಗೆ ಎಂ ಎಸ್ ಸಿ ಸೈಕಾಲಜಿಗೆ ಸಂಬಂಧಪಟ್ಟಂತಹ ಸೀಟ್ಸ್ ಎಲ್ಲ ಫಿಲಪ್ ಆಗಿಬಿಡ್ತವೆ. ಯಾಕಂದ್ರೆ ಬಹಳ ಬೇಡಿಕೆಯಲ್ಲಿ ಇರ್ತಕ್ಕಂತಹ ಒಂದು ಪ್ರೋಗ್ರಾಮ್ ಇದು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಈಗ ಆನ್ ಆನ್ ಆವರೇಜ್ ಮೂವತ್ತು ವಿದ್ಯಾರ್ಥಿಗಳು ಒಂದು ವರ್ಷದಲ್ಲಿ ಆನ್ ಆನ್ ಆವರೇಜ್. ಯಾಕಂದ್ರೆ ಆರಂಭದ ವರ್ಷಗಳಲ್ಲಿ ಸಂಖ್ಯೆ ಸ್ವಲ್ಪ ಕಡಿಮೆ ಇತ್ತು, ಮತ್ತೆ ವರ್ಷದಲ್ಲಿ ಎಲ್ಲಾದರೂ ಒಂದು ಎರಡು ವಿದ್ಯಾರ್ಥಿಗಳು ಹೆಚ್ಚು ಕಡಿಮೆ ಆಗಿರಬಹುದು. ಆದರೂ ಮೂವತ್ತು ವಿದ್ಯಾರ್ಥಿಗಳಂತೂ ಪ್ರತಿ ವರ್ಷ ಈ ಎಂ ಎಸ್ ಸಿ ಸೈಕಾಲಜಿಯಿಂದ ಹೊರಗೆ ಬರ್ತಾ ಇದ್ದಾರೆ. ಮತ್ತೆ ಎಂ ಎಸ್ ಸಿ ಸೈಕಾಲಜಿಯಲ್ಲಿ ಇರ್ತಕ್ಕಂಥ ಇದರಲ್ಲಿ ನಮ್ಮಲ್ಲಿಯೇ ರಿಸರ್ಚ್ ಗೈಡ್ಸ್ ಕೂಡ ಇದ್ದಾರೆ. ಅಂದ್ರೆ ಸಂಶೋಧನೆಗೆ ಮಾರ್ಗದರ್ಶನ ನೀಡ್ತಕ್ಕಂತಹ ರಿಸರ್ಚ್ ಗೈಡ್ಸ್. ಈಗ ಡಾಕ್ಟರ್ ವಂದನಾ ಜೈನ್ ಇದ್ದಾರೆ, ಅವರು ವಿಭಾಗದ ಮುಖ್ಯಸ್ಥರು, ಅವರು ಕೂಡ ಒಬ್ಬ ರಿಸರ್ಚ್ ಗೈಡ್. ಅಲ್ಲಿ ಮಹೇಶ್ ಬಾಬು ಅಂತ ಹೇಳಿದ್ದಾರೆ, ಅವರು ರಿಸರ್ಚ್ ಗೈಡ್ ಆಗಿದ್ದಾರೆ. ಅದೇ ರೀತಿಯಲ್ಲಿ ಡಾಕ್ಟರ್ ಸುಧೀರ್ ಕೆ ವಿ ಅಂತ ಹೇಳಿ ಅವರು ಕೂಡ ರಿಸರ್ಚ್ ಗೈಡ್ ಆಗಿದ್ದಾರೆ. ಹಾಗಾಗಿ ಇವರೆಲ್ಲರೂ ಕೂಡ ಸ್ವತಃ ಸಂಶೋಧನೆ ಮಾಡೋದಲ್ಲದೆ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಒಂದು ಮಾರ್ಗದರ್ಶನ ಮಾಡ್ತಕ್ಕಂತಹ ಒಂದು ಜವಾಬ್ದಾರಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಮತ್ತೆ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಮಾನಸ ಇದರಲ್ಲಿ ಮಂಗಳ ಗಂಗೋತ್ರಿಯಲ್ಲಿ ಪಿ ಜಿ ಸೈಕಾಲಜಿ ಇಲ್ಲ, ನೀವು ಅದನ್ನು ಗಮನಿಸಿರ್ಬಹುದು. ಅಲ್ಲಿ ಪಿ ಜಿ ಸೈಕಾಲಜಿ ಇಲ್ಲ. ಇದು ಇರ್ತಕ್ಕಂಥದ್ದು ರೋಶ್ನಿಯಲ್ಲಿ ಮತ್ತೆ ಸೇಂಟ್ ಆಗ್ನೆಸ್ ಕಾಲೇಜ್ ಮಂಗಳೂರಿನಲ್ಲಿ.
ಸೇಂಟ್ ಆಗ್ನೆಸ್
ಅಂದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿ ಇಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಬಹಳ ಬೇಡಿಕೆಯ ಕೋರ್ಸ್, ಆದ್ರೆ ಇದು ಇರ್ತಕ್ಕಂಥದ್ದು ಲಿಮಿಟೆಡ್ ಕಾಲೇಜ್ಗಳಲ್ಲಿ ಮಾತ್ರ.
ಇಪ್ಪತ್ತೈದನೇ ವರ್ಷದ ಪ್ರಥಮ ಕಾರ್ಯಕ್ರಮ.
ಇಲ್ಲ, ಈಗಾಗಲೇ ಅದು ಕಾರ್ಯಕ್ರಮಗಳ ಸರಣಿ ಪ್ರಾರಂಭ ಆಗಿದೆ. ಅದರ ಪ್ರಧಾನ ಕಾರ್ಯಕ್ರಮ ನಾಡಿದ್ದು ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು. ಮಂಗಳೂರು ವಿಶ್ವವಿದ್ಯಾನಿಲಯ ಮಟ್ಟ, ಆಮೇಲೆ ಕರ್ನಾಟಕದ ಬೇರೆ ಬೇರೆ ಸಂಸ್ಥೆಗಳಿಂದ ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ಹೊರಗಿನಿಂದ ಕೂಡ, ಇಂಟರ್ನ್ಯಾಷನಲ್ ಅನ್ನುವಾಗ ಇಂಗ್ಲೆಂಡ್ನಿಂದ ಕೂಡ ಅನೇಕ ಜನ.
ಇಲ್ಲಿ ಆಗಲೇ ಇಂಗ್ಲೆಂಡ್
ಇದು ಹೈಬ್ರಿಡ್ ಮೋಡ್ನಲ್ಲಿ ನಡೀತದೆ.
ಮಾಡೆಲ್
ಅದರಿಂದ ವಿಶ್ವದ ಬೇರೆ ಬೇರೆ ಕಡೆಗಳಿಂದ ಕೆಲವು ಇದರಲ್ಲಿ ಸೆಷನ್ಗಳಲ್ಲಿ ಆನ್ಲೈನ್ನಿಂದನೂ ಕೂಡ ಡೆಲಿಗೇಟ್ಸ್ ಪಾರ್ಟಿಸಿಪೇಟ್ ಮಾಡ್ತಾರೆ
ರಿಜಿಸ್ಟ್ರೇಷನ್ಸ್ ಎಲ್ಲ
ಈಗ ಇನ್ನೂ ರಿಜಿಸ್ಟ್ರೇಷನ್ ಮಾಡೋ ಸಾಧ್ಯತೆ ಚಾನ್ಸ್.
ಮಾಡ್ತಾ ಇದ್ದಾರೆ.
ಮಾಡ್ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಹೌದು, ಇದೆ ಇದೆ ಇನ್ನು ರಿಜಿಸ್ಟ್ರೇಷನ್.
ಟೋಟಲ್ ರಿಜಿಸ್ಟ್ರೇಷನ್ ಈಗ ಆಗಿದೆ.
ಈಗ ಆಗಿರುವಂಥದ್ದು ಇನ್ನೂರ ಐವತ್ತ ಎಂಟು ಹೆಚ್ಚು ಕಡಿಮೆ.
ಮ್ಯಾಕ್ಸಿಮಮ್ ನಿಮ್ಮದು?
ನಾವು ನಿರೀಕ್ಷೆ ಮಾಡ್ತಾ ಇರುವಂಥದ್ದು ಮುನ್ನೂರು. ಅದೇ ಮುನ್ನೂರಕ್ಕೆ ನಾವು ರೀಚ್ ಆಗ್ತೇವೆ ಅಂತ ಹೇಳಿ. ಅಂದ್ರೆ ಕೆಲವು ಯು ಜಿ ಪ್ರೋಗ್ರಾಮ್ಗಳು ಈಗ ಇವತ್ತು ಕೆಲವು ನಮ್ಮ ಕಾಲೇಜಲ್ಲಿ ಇವತ್ತು ಪ್ರಾರಂಭ ಆಯಿತು, ಸೆಮಿಸ್ಟರ್ ಮುಗಿದು. ಬೇರೆ ಕಾಲೇಜಲ್ಲಿ ಈಗ ಆಗ್ತಾ ಇದೆ. ಎಲ್ಲ ಎನ್ಕ್ವೈರೀಸ್ ಇದೆ ತುಂಬಾ. ಹೆಚ್ಚು ಕಡಿಮೆ ಮುನ್ನೂರಕ್ಕೆ ನಾವು ಮುಟ್ತೇವೆ. ಅವರು ಡಾಕ್ಟರ್ ಮಹೇಶ್ ಬಾಬು ಎನ್ ಅಂತ, ಸೀನಿಯರ್ ಪಿ ಜಿ ಫ್ಯಾಕಲ್ಟಿ. ಆಮೇಲೆ ಅಶ್ವಿನಿ ಶೆಟ್ಟಿ ಅಂತ ಹೇಳಿ, ಆಮೇಲೆ ಅಶ್ವಿನಿ ಹೆಚ್ ಅಂತ ಹೇಳಿ, ಇವರು ಸಿಂಧು ವಿ ಅಂತ ಹೇಳಿ, ಇವರು ಮಿಸ್ ಪದ್ಮಶ್ರೀ ಅಂತ ಹೇಳಿ, ಮತ್ತೆ ಇನ್ನೊಬ್ರು ಡಾಕ್ಟರ್ ಸುಧೀರ್ ಕೆ ವಿ ಅಂತ ಇದ್ದಾರೆ. ಅವರು ಇವತ್ತು ಇಲ್ಲ, ಅವರು ಕೂಡ ವಿಭಾಗದಲ್ಲಿ.
ರಮ್ಯ ಅಂತ ಅವರು ಕೂಡ.
ಹಾ, ಅವರು ಕೂಡ ಅವರು
Thank you, thank you, thank you.
ಇಂದ್ರಪ್ರಸ್ಥದಲ್ಲಿ ಕಾರ್ಯಕ್ರಮ ಎರಡು ದಿವಸ ನಡೀತಾ ಇದೆ.
ನಡೀತದೆ.
ಇವತ್ತಿನಿಂದ ಈಗಾಗಲೇ ಹೇಳಿದಾಗೆ ನಮ್ಮ ಡಿಗ್ರಿ ಕ್ಲಾಸಸ್ ಶುರು ಆಗ್ತಾ ಇದೆ. ಈಗಾಗಲೇ ಒಂದು ಹನ್ನೆರಡು ನ್ಯಾಷನಲ್ ಇಂಟರ್ನ್ಯಾಷನಲ್ ಪ್ರೋಗ್ರಾಮಿಗೆ ತಯಾರಿ ನಡೀತಾ ಇದೆ. ಹಾಗೆ ಇವತ್ತು ಒಂದು ರೀತಿಯಿಂದ ಆರಂಭ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಎಲ್ಲ ಮಾಹಿತಿ ಕೊಡ್ತೇವೆ. ನಿಮ್ಮೆಲ್ಲರ ಸಹಕಾರ ಈ ಸಮ್ಮಿಶ್ರಣ ಎಲ್ಲ ಕಾರ್ಯಕ್ರಮಕ್ಕೂ ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಆಲ್ ಎಡಿಷನ್ ಅಲ್ಲಿ ಈಗಾಗಲೇ ಹೇಳಿದ್ರು, ಇಂಟರ್ನ್ಯಾಷನಲ್ ಇರೋದ್ರಿಂದಾಗಿ ಆಲ್ ಎಡಿಷನ್ ಅಲ್ಲಿ ಎಲ್ರಿಗೂ ರಾಜ್ಯವ್ಯಾಪಿ ಮಾಹಿತಿಗಳು ಹೋದ್ರೆ ಹೆಚ್ಚು ಪರಿಣಾಮ ಆಗುತ್ತೆ ಅನ್ನೋದನ್ನ ನಿರೀಕ್ಷೆ ಮಾಡ್ತೇವೆ. Thanks ಬಂದಿದ್ದಕ್ಕೆ ಎಲ್ರಿಗೂ. ಅಶ್ವಿನಿ.
ಕೂತ್ಕೊಳ್ಳಿ ಒಂದು. ಹಾ.
ಎಲ್ಲರಿಗೂ ನಮಸ್ಕಾರ. ಉಜಿರೆ sdm ಸ್ನಾತಕೋತ್ತರ ಕೇಂದ್ರದ ಮನೋವಿಜ್ಞಾನ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ಬೆಳ್ಳಿ ಹಬ್ಬದ ಸಂಭ್ರಮದ ಪ್ರಯುಕ್ತ ಆಯೋಜಿಸಲಾದ ಪತ್ರಿಕಾಗೋಷ್ಠಿಯ ಆಮಂತ್ರಣಕ್ಕೆ ಓಗೊಟ್ಟು ಆಗಮಿಸಿದ ಪತ್ರಿಕಾ ಸಂಘದ ಅಧ್ಯಕ್ಷರಾದ ಶ್ರೀ ಚೈತ್ರೇಶ್ ಹಾಗೂ ಎಲ್ಲಾ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಅದೇ ರೀತಿ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಟ್ಟಂತಹ ಪ್ರಾಂಶುಪಾಲರಾದ ಡಾಕ್ಟರ್ ಬಿ ಎ ಕುಮಾರ್ ಹೆಗಡೆ, ಸ್ನಾತಕೋತ್ತರ ವಿಭಾಗದ ಡೀನ್ ಪ್ರೊಫೆಸರ್ ವಿಶ್ವನಾಥ್ ಪಿ, ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಭಾಸ್ಕರ್ ಹೆಗಡೆ ಅವರಿಗೆ ಮನೋವಿಜ್ಞಾನ ವಿಭಾಗದ ವತಿಯಿಂದ ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.